ಜಮಖಂಡಿ ಪೊಲೀಸರಿಂದ ನಗರದಲ್ಲಿ ಪೊಲೀಸ್ ಪಥ ಸಂಚಲನ ಡಿವೈಎಸ್ಪಿ ಶಾಂತವೀರ್ ಇವರ ನೇತೃತ್ವದಲ್ಲಿ ಇಂದು ಜಮಖಂಡಿ ನಗರದ ಪ್ರಮುಖ ಬೀದಿಯಲ್ಲಿ ಪೊಲೀಸ್ ಪಥ ಸಂಚಲನ ಜರುಗಿದೆ ಗಣಪತಿ ಹಬ್ಬದ ಪ್ರಯುಕ್ತ ಜಮಖಂಡಿ ಪ್ರಮುಖ ನಗರ ಬೀದಿಯಲ್ಲಿ ಫುಟ್ ಪೆಟ್ರೋಲಿಂಗ್ ಹಾಗೂ ವೈಲೈನ್ ಪೆಟ್ರೋಲಿಂಗ್ ಮಾಡಲಾಗಿದೆ ಪಥ ಸಂಚಲನದಲ್ಲಿ ಸಿಪಿಐ ಮಲ್ಲಪ್ಪ ಮಟ್ಟಿ ಶಹರ್ ಪೊಲೀಸ್ ಠಾಣೆಯ ಪಿಎಸ್ಐ ಕುಂಬಾರ್ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಭಾಗವಹಿಸಿದ್ರು I don't no, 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 no.